ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೇನಿ ನೋಡ್ರಿ. Welcome back to Dimple Queen Sujata Vlogs. ನೀವು ನನ್ನ ಲಾಸ್ಟ್ ವ್ಲಾಗ್ ಒಳಗೆ ನೋಡಿದ್ರಿ, ನಾನು ಇಲ್ಲಿಗೆ ಅದ ವಿಡಿಯೋನ ಮುಗಿಸಿದ್ದೆ, ಯಾಕಂದ್ರೆ ಭಾಳ ಲೆಂದಿ ಆಗ್ತೈತೆ ಅಂತಂದು. ಸೊ ಅದ ವಿಡಿಯೋನ ನಾನು ಈಗ ಕಂಟಿನ್ಯೂ ಮಾಡಾಕತ್ತೇನೆ ನೋಡ್ರಿ. ಇದು ನಮ್ಮ ಬೇಬಿ ಅಂಟಿ ಅವ್ರ ಮನೆಯೊಳಗೆ ಏನು ಸತ್ಯನಾರಾಯಣ ಪೂಜಾ ಇತ್ತಲ್ರಿ, ಆ ದಿನದ ವ್ಲಾಗ್ ಐತಿ. ಒಂದು ಸ್ವಲ್ಪ ಹಾಕೋದೆಲ್ಲ ಲೇಟ್ ಆಗತೈತಿ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ನೋಡ್ರಿ, ಭಟ್ರೆ ಆಲ್ಮೋಸ್ಟ್ ತೋರ್ಸೇನಿ ನಾ ನಿಮ್ಗೆ ನನ್ನ ಬ್ಲಾಗ್ನೊಳಗೆ. ಸೇಮ್ ಅವ್ರ ಮನಿಗೂ ಅದ ಭಟ್ರ, ನಮ್ಮ ಮನಿಗೂ ಅದ ಭಟ್ರ ಬರ್ತಾರ. ಸೊ ಎಲ್ಲರೂ ಭಟ್ರದ ಆಶೀರ್ವಾದ ತೊಗೊಂಡ್ವಿ. ಮತ್ತು ಅವತ್ತಿನ ದಿನಾನ ನಮ್ಮ ತರುಣನ ಬರ್ತಡೇನೂ ಇತ್ತು. ನಮ್ಮ ತರುಣ್ ಅಂತಂದ್ರೆ ಯಾರಂತ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಏನು ಸಣ್ಣ ಪಾಪು ಓಡಾಡಕತ್ತೈತೆ ನೋಡ್ರಿ ಅಲ್ಲಿ, ಅದು ನನ್ಗೆ ಮಗನ ಆಗಬೇಕು. ಮೀನ್ಸ್ ನಮ್ಮ ಮನೆಯವರ ಕಸಿನ್ ಬ್ರದರ್ ಅದಾರ, ಅವ್ರ ಮಗ, ಮೀನ್ ನನಗೂ ಮಗನ ಆಗ್ತಾನ. ಅವತ್ತು ಅವಂದು ಹುಟ್ಟಿದ ಹಬ್ಬ ಇತ್ತು. ಇಲ್ಲೇ ಅದಾನ ನೋಡ್ರಿ ತರುಣ್. ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ಅವನಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೀನಿ. ಅವತ್ತಿನ ದಿನ ಅವ್ನ ಬರ್ಡೇ ಐತಲ್ಲ, ಸೊ ಚಂದ ರೆಡಿಯಾಗಿದ್ದ. ನಾನು ಅವನ ಜೊತೆ ಆಟ ಆಡ್ಕೊಂಡು ಖುಷಿಯಾಗಿ ಮಸ್ತ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಾತಾಡಕ್ಕೆ ಸ್ವಲ್ಪ ಈಗೀಗ ಮಾತಾಡ್ತಾನೆ ರೀ, ಭಾಳ ಜೋರಂತೂ ಅದಾನ ನಮ್ಮ ತರುಣ. ಅಕ್ಕ ತಮ್ಮನ ಜಗಳ ಯಾವತ್ತು ಯಾರ ಮನ್ಯಾಗ ಇಲ್ಲದ ಹೇಳ್ರಿ, ಸಣ್ಣವ್ರಿದ್ದಾಗ ಮತ್ತು ಇನ್ನೂ ಜಾಸ್ತಿನ. ಸೇಮ್ ಅದೇ ರೀತಿ ನಮ್ಮ ಮನೆಯೊಳಗಿದ್ದಂಗನ ಅವ್ರ ಮನೆಯೊಳಗೂ ಹಂಗೆ ಐತಿ. ಮತ್ತು ಕಸಿನ್ ಬ್ರದರ್ ಅಂದ್ರೆ ಹೆಂಗೆ ಅಂತಂದು ನೀವು ವಿಚಾರ ಮಾಡಾತಿರ್ಬೇಕು. ನಮ್ಮ ಮಾವಾರು ಮತ್ತು ಇವ್ರ ನಮ್ಮ ಕಸಿನ್, ನಮ್ಮ ಮನೆಯವ್ರ ಕಸಿನ್ ಬ್ರದರ್ ಅಂತ ಏನು ಹೇಳಿದ್ವಲ್ಲ, ಅವರಪ್ಪಾರು ಅಣ್ಣ ತಮ್ಮ. ಹೀಗಾಗಿ ನಮ್ಗೆ ಎರಡನೇ ಮಾವ ನೋಡ್ರಿ, ಅವರು ರಾಮನಗರ್ನಾಗ ಇರ್ತಾರೆ. ಅವರ ಮೊಮ್ಮಗ ಈ ತರುಣ. ಇನ್ನು ಆ ಕಡೆ ಪೂಜಾ ಕಾರ್ಯಕ್ರಮ ಎಲ್ಲ ಮುಗಿಸಿ ಆದಮೇಲೆ ನಾವು ಪ್ರಸಾದ, ಆ್ಯಸ್ ಯೂಶ್ವಲ್ ಎಲ್ಲರ ಮನೆಯೊಳಗೂ ಪ್ರಸಾದ ಇದ್ದ ಇರ್ತೈತಿ. ನಮ್ಮ ಮನೆಯೊಳಗೆ ಒಮ್ಮೆ ಪೂಜೆ ಮಾಡಿದ್ರೆ ಹತ್ತತ್ರ ಏನೂ ಇಲ್ಲ ಅಂದರೂ 20ರಿಂದ 25 ಮಂದಿ ಕೂಡ್ತೇವಿ ನಮ್ಮ ರಿಲೇಷನ್ಸ್ನಾಗ. ಸೊ ಒಂದು ಮೆಜರ್ಮೆಂಟಾಗಿ ಅಡ್ಗೆ ಅಂತೂ ಮಾಡ್ಸಿರ್ತಾರೆ. ಇನ್ನು ಬೇಕಂದ್ರೆ ನಮ್ಮ ಅಕ್ಕಪಕ್ಕದವರು, ನಮಗೆ ಪರಿಚಯ ಇರೋರನ್ನ ಎಲ್ಲ ನಾವು ಊಟಕ್ಕೆ ಕರೆದಿರ್ತೇವೆ. ಅದೇ ರೀತಿಯೂ ಈ ಮನೆಯೊಳಗೂ ಆಗಿತ್ತು. ನಾವೆಲ್ಲ ನಮ್ಮ ಮನೆಯವರೆಲ್ಲರೂ ಸೇರಿ ಊಟ ಮಾಡಿದ್ವಿ. ಆಮೇಲೆ ನಮ್ಮ ಬೇಬಿ ಆಂಟಿ ಅವ್ರನ್ನ, ಅವ್ರ ವರ್ಕರ್ಸ್ನ ಮತ್ತು ಅವ್ರ ಮನೆ ಹತ್ತಿರ ಇರೋರನ್ನೆಲ್ಲ ಊಟಕ್ಕೆ ಕರೆದಿದ್ರು. ಈ ರೀತಿಯಾಗಿ ಅವತ್ತಿನ ದಿನ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಮುಗೀತು. ಮತ್ತು ಇನ್ನೇನೈತ್ರಿ, ಹಿಂದಿನ ದಿನಾನ ರಕ್ಷಾಬಂಧನ ಇತ್ತು. <laughs> ನಮ್ಮ ಮನೆಯವರು ಹಿಂದಿನ ದಿನ ರಕ್ಷಾಬಂಧನಕ್ಕೆ ಫೋನ್ ಮಾಡಿದ್ರು ಅವರು. ಬಟ್ ಇವ್ರು ಸ್ವಲ್ಪ ಕೆಲ್ಸದ ಇದ್ರೊಳಗೆ ಹೋಗಲಿಲ್ಲ. ನಾಳೆ ಅಲ್ಲೇ ಬರ್ತೇನೆ ತಗೋ ಅಕ್ಕ ಕಟ್ಟೂರ್ ಅಂತ ಅಂದಿದ್ರು. ಸೊ ಹೀಗಾಗಿ ಪೂಜಾ ಆತು, ಊಟ ಆತು, ಇನ್ನು ರಕ್ಷಾಬಂಧನ ಸೆಲೆಬ್ರೇಷನ್ ನಡ್ಯಾಕತ್ತೈತೆ ನೋಡ್ರಿ. ಒಬ್ರಲ್ಲ ಇಬ್ರಲ್ಲ, ಅವತ್ತು ಹತ್ತತ್ರ ನಾಲ್ಕೈದು ಮಂದಿ ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟಿದ್ರು. ಉಷ್ಟ್ರು ಸಿಸ್ಟರ್ಸ್ ಆಗ್ಬೇಕು ನೋಡ್ರಿ.
ಅಷ್ಟು ಜನ ಸೇರಿ ರಕ್ಷಾಬಂಧನ ಮಾಡಾಕತ್ತಿದ್ರು. ಇವ್ರು ನಮ್ಮ ಮನೆಯವರು, ಅಲ್ಲಿ ನಮ್ಮ ಮಂಜು ಅಣ್ಣ ಅವ್ರ ತಮ್ಮ, ಹಿಂಗೆ ಅವ್ರು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕುಂದಿರ್ಸಿ ರಕ್ಷಾಬಂಧನ ಹಬ್ಬ ಸೆಲೆಬ್ರೇಟ್ ಮಾಡಾತಿದ್ರು. ಈಗೇನು ರಾಖಿಯ ಹಣೆಗೆ ಕುಂಕುಮ ಹಚ್ಚಿ ಏನು ರಾಖಿ ಕಟ್ಟಾತಾರಲ್ರಿ, ಅವ್ರು ನಮ್ಮ ಮನೆಯವರ ಸ್ವಂತ ಅಕ್ಕ, ನರ್ಗುಂದನಾಗಿರ್ತಾರ. ಆಲ್ಮೋಸ್ಟ್ ನನ್ನ ವ್ಲಾಗ್ನಾಗೆಲ್ಲ ನೋಡಿರಿ. ನಾವು ಲಾಸ್ಟ್ ಟೈಮ್ ಇದಕ್ಕೆ ಹೋಗಿದ್ವಲ್ಲ ದೇವಸ್ಥಾನಕ್ಕೆ, ದೇವರಿಗೆಲ್ಲ ಹೋದಾಗ ನೋಡಿರ್ತೀರಿ. ನಮ್ಮ ಮನೆಯವರ ಸ್ವಂತ ಅಕ್ಕ, ನಮ್ಮ ಮನೆ ಹೆಣ್ಣು ಮಗಳು ನೋಡ್ರಿ. ಅಲ್ಲಿಂದ ನರ್ಗುಂದಿಂದ ಶ್ರೀರಾಮನಗರಕ್ಕೆ ಪೂಜಾಕ ಬಂದಿದ್ರು. ಸೊ ಅವತ್ತಿನ ದಿನ ಹಿಂದಿನ ದಿನ ಐತಲ್ಲ, ಈಗ ರಾಖಿ ಕಟ್ಟಾಕಂತನ ಬಂದಿದ್ರು ಅಂತಂದು ಹೇಳ್ಬೋದು. ಅಲ್ಲೇನ ರಾಖಿ ಕಟ್ಟಿ ಅಲ್ಲೇನ ಮುಗಿಸಿದ್ರು. ಬರ್ರಿ ಮನೆಗೆ ಹೋಗಿ ಬರೋಣ ಅಂತಂದು ಅಂದ್ವಿ ಖರೆ, ಬಟ್ ಹೋಗಾಕ ಅವ್ರಿಗೆ ಭಾಳ ಲೇಟ್ ಆಕೇತಂತಂದು ಬರಲಿಲ್ಲ. ನಮ್ಮ ಚಿಕ್ಕಮ್ಮಾರು ನೋಡ್ರಿ ಫಸ್ಟ್ ರಾಖಿ ಕಟ್ಟಿದ್ರು. ಆಮೇಲೆ ನಮ್ಮ ಪದ್ದು ಅಂಟಿ, ಬೇಬಿ ಅಂಟಿ, ಮತ್ತು ವೈಷ್ಣವಿ ಬಂದಿದ್ಲು, ಮತ್ತು ಭವಾನಿ ಅಂತೂ ಹಿಂದಿನ ದಿನಾನ ಕಟ್ಟಿದ್ಲು. ಹಿಂಗೆ ಅವ್ರದ್ದು ರಕ್ಷಾಬಂಧನದ ಹಬ್ಬ ಸ್ಟಾರ್ಟ್ ಆಗಿತ್ತು. ಮತ್ತು ಇವ್ರದ್ದು ದೊಡ್ಡವ್ರದ್ದೆಲ್ಲ ಮುಗಿದ್ಮೇಲೆ ಸಣ್ಣವ್ರದ್ದು ಕೇಳ್ತೀರಿ. ನಮ್ಮ ಸಾನ್ವಿ ಹೋಗಿ ತರುಣ್ ಕಟ್ಟಿದ್ಲು, ನಮ್ಮ ಸಾತ್ವಿಕ್ಗೆ ತನುವಾರಕ್ಕ ತರುಣರಕ್ಕ ತನು ಕಟ್ಟಿದ್ಲು. ಈ ಥರ ಅವತ್ತು ರಕ್ಷಾಬಂಧನದ ಹಬ್ಬ ಸೆಲೆಬ್ರೇಟ್ ಆತಂತಂದು ಹೇಳ್ಬಹುದು. ಅವತ್ತಂತೂ ಭಾರಿ ಮಸ್ತ್ ಕಾಮಿಡಿ ಎಲ್ಲ ಆಯ್ತು ನೋಡ್ರಿ. ಭಾಳ ಚಂದ ಅಂದ್ರೆ ಭಾಳ ಚಂದ ಪೂಜಾನೂ ಆಯಿತು. ನಾವೆಲ್ಲ ಫ್ಯಾಮಿಲಿ ರಿಲೇಷನ್ಸ್ ಸೇರಿದ್ರೆ ಕಾಮಿಡಿ, ಹರಟೆ, ಈ ಥರದ ಮಾತು ಎಲ್ಲ ಇರ್ತೈತಿ. ಅದ್ರ ಜೊತೆ ರಕ್ಷಾಬಂಧನದ ಹಬ್ಬ ಎಲ್ಲ ಭಾಳ ಚಂದ ಆತ್ರಿ ಅವತ್ತಿನ ದಿನ. ಖುಷಿ ಅನ್ನಿಸ್ತು ನೋಡಕ್ಕೆ. ಇನ್ನು ರಕ್ಷಾಬಂಧನದ ಮುಗಿದ್ಮೇಲೆ ಕೇಳ್ತೀರಿ, ಅಕ್ಕ ತಮ್ಮರ್ದೆಲ್ಲ ಫೋಟೋ ಶೂಟೂ ಇತ್ತು. ನಾನು ಅದ ಕಾಮಿಡಿ ಮಾಡಿ ಹೇಳಾಕತ್ತಿದ್ದೆ ಅವ್ರಿಗೆ, ನಮ್ಮನ್ನು ಬಿಟ್ಟು ಫೋಟೋ ತಕ್ಕೊಳಕತ್ತೀರಿ ನೀವು ಅಂತಂದು. ಏ ನೀವು ಯಾರು ಬೇಡ, ನಮ್ಮ ಅಕ್ಕ ತಮ್ಮರೊಳಗೆ ನಾವೇ ಇರ್ತೀವಿ ಅಂತಂದು. ಮತ್ತು ಇಷ್ಟರೊಳಗೆ ಇದ್ರೊಳಗೆ ಅಂದ್ರೆ ನಮ್ಮ ಬೇಬಿ ಅಂಟಿದೊಂದು ಕಾಮಿಡಿ ಆಯ್ತು. ನಮ್ಮ ಬೇಬಿ ಅಂಟಿ ಯಾವತ್ತೂ ಸೀರೆನ ಕ್ಯಾರಿ ಮಾಡಂಗಿಲ್ಲ ತುಂಬ ಹೊತ್ತು. ಅವತ್ತಿನ ದಿನ ರಾಖಿ ಕಟ್ಟಬೇಕಂತಂದು ಫುಲ್ ಡೇ ಕ್ಯಾರಿ ಮಾಡಿದ್ರಂತಂದು ಅನ್ಬೋದು. ಪೂಜಾ ಮುಗಿದ ತಕ್ಷಣ ಚೇಂಜ್ ಮಾಡಾಕತ್ತಿದ್ರೆ ನಾನು ಹೇಳಿದೆ, ಆಂಟಿ ರಕ್ಷಾಬಂಧನ ಐತೆ ತಡ್ರಿ, ರಕ್ಷಾಬಂಧನ ಐತಿ ತಡ್ರಿ ಅಂಥೇಳಿ ಕಾಮಿಡಿ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಅವ್ರಿಗೆ ರಕ್ಷಾಬಂಧನ ಹಬ್ಬ ಕಟ್ಟೋ ಮಟನೂ ಸಾರಿ ಕ್ಯಾರಿ ಮಾಡಕ್ಕೆ ಹೇಳಿದೆ. ಈ ಥರ ಅವತ್ತಿನ ದಿನ ಕಳೀತಂತಂದು ಹೇಳ್ಬೋದು. ಬರ್ರಿ, ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಾಕತ್ತೀರಿ, ತಪ್ಪದನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನನ್ನ ಚಾನಲ್ಗಳಲ್ಲಿ ಬರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ತಪ್ಪದನ್ನ ಒಂದು ಲೈಕ್ ಕೊಡಿರಿ. ಈಗೇನು ರಾಖಿ ಕಟ್ಟಾಕತ್ತಾರಲ್ರಿ ಇವರು ವೈಷ್ಣವಿ ಅಂತಂದು ನರ್ಗುಂದಿಂದ, ಈಕಿನೂ ನಮ್ಮ ಮನೆಯವ್ರಿಗೆ ಕಸಿನ್ ಸಿಸ್ಟರ್ ಆಗ್ಬೇಕು. ಈಕಿ ಸಣ್ಣ ತಂಗಿ ಅಂತಂದು ಹೇಳ್ಬೋದು ನೋಡ್ರಿ. ಇದೇ ವರ್ಷ ಆಕಿ ಫಸ್ಟ್ ರಾಖಿ ಇವ್ರಿಗೆ ಕಟ್ಟಾಕತ್ತಿದ್ದ ಅನ್ಕೋತೀನಿ ನಾ ಬಂದಾಗಿಂದ.
ಇನ್ನು ಇದನ್ನೆಲ್ಲ ಮುಗಿಸಿದ ಮೇಲೆ ಸೀದಾ ಫೋಟೋಶೂಟ್ ಕಾರ್ಯಕ್ರಮ ಆಗ್ತೈತಿ. ಅಲ್ಲಿವರೆಗೂ ನನ್ನ ಚಾನಲ್ನ ತಪ್ಪದೇನ ನೋಡ್ರಿ. ಇನ್ನು ನೆಕ್ಸ್ಟ್ ಡೇ ನಮ್ಮ ಮನೆಯೊಳಗೆ ಸತ್ಯನಾರಾಯಣ ಪೂಜೆ ಆಗಿದ್ದು, ಮತ್ತು ನಾವು 79ನೇ ಸ್ವಾತಂತ್ರ್ಯೋತ್ಸವಕ್ಕೆ ನಮ್ಮ ಧಾರವಾಡದೊಳಗೆ ಏನು ಫೇಮಸ್ ಆಗಿರುವಂತಹ RN Shetty ಕ್ರೀಡಾಂಗಣ ಐತಲ್ರಿ, ಅಲ್ಲಿ ಹೋಗಿದ್ದು. ಈ ತರಹದ ವೆರೈಟಿ ವೆರೈಟಿ ವಿಡಿಯೋಗಳು ನಿಮ್ಗೆ ನೋಡಾಕ ಸಿಗ್ತಾವಂತಂದು ಹೇಳಬಹುದು. ಇವ್ರು ನಮ್ಮ ಮನೆಯವರ ಕಸಿನ್ ಬ್ರದರ್ ನೋಡ್ರಿ, ನೋಡಾಕ ನಮ್ಮ ಮನೆಯವರು ಅವರು ಸೇಮ್ ಅನ್ನಿಸ್ತಾರೆ. <laughs> ಆಲ್ಮೋಸ್ಟ್ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ, ಸೇಮ್ ನಿಮ್ಮ ಮನೆಯವ್ರ ಹಂಗೆ ಅದಾರ, ನಿಮ್ಮ ಮನೆಯವ್ರ ಹಂಗೆ ಅದಾರ ಅಂತಂದು ಹೇಳ್ತಾರೆ. ಮತ್ತು ಅವರ ಕಸಿನ್ಸ್ ಅಂದಮೇಲೆ ಅಷ್ಟು ಇರಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ.